ನಮಸ್ಕಾರ ಸ್ನೇಹಿತರೆ, welcome back to Top Talker YouTube channel. Gruhalakshmi ಯೋಜನೆ ಮುಖಾಂತರ ಪ್ರತಿ ಮನೆಯ ಯಜಮಾನಿಯರು ಪ್ರತಿ ತಿಂಗಳು ಕೂಡ ಎರಡು ಸಾವಿರ ಹಣವನ್ನು ಪಡೆದುಕೊಳ್ಳುತ್ತಿದ್ದಾರೆ. ಪ್ರಸ್ತುತವಾಗಿ ಒಂಬತ್ತನೇ ಕಂತಿನ ಹಣವನ್ನು ಕೂಡ ಏಪ್ರಿಲ್ ಹತ್ತೊಂಬತ್ತನೇ ದಿನಾಂಕದಿಂದ ಎಲ್ಲ ಫಲಾನುಭವಿಗಳ ಖಾತೆಗೆ ಸರ್ಕಾರ ಜಮಾ ಮಾಡುತ್ತಿದೆ. ಏಕೆಂದರೆ ಕೆಲವೇ ದಿನಗಳಲ್ಲಿ ಲೋಕಸಭಾ ಚುನಾವಣೆ ಕೂಡ ಆರಂಭವಾಗಲಿದ್ದು, ಆ ಕಾರಣಕ್ಕಾಗಿ ಎಲ್ಲರ ಖಾತೆಗೆ ಮುಂಚಿತವಾಗಿಯೇ ಒಂಬತ್ತನೇ ಕಂತಿನ ಹಣವನ್ನು ಕೂಡ ಜಮಾ ಮಾಡಿದೆ ಸರ್ಕಾರ. ಕಳೆದ ತಿಂಗಳಿನಲ್ಲಿ ಎಂಟನೇ ಕಂತಿನ ಹಣವನ್ನು ಕೂಡ ಏಪ್ರಿಲ್ ಹತ್ತರವರೆಗೆ ಎಲ್ಲ ಜಿಲ್ಲೆಗಳಿಗೂ ಕೂಡ ಬಿಡುಗಡೆ ಮಾಡಲಾಗಿತ್ತು. ಈಗ ಎಲ್ಲರಿಗೂ ಕೂಡ ಎಂಟನೇ ಕಂತಿನ ಹಣ ಬಂದಿದೆ. ಕಳೆದ ತಿಂಗಳಿನಲ್ಲಿಯೇ ಎಂಟನೇ ಕಂತಿನ ಹಣ ಎಲ್ಲರ ಖಾತೆಗೆ ಜಮಾ ಆಗಿದೆ. ಮಾರ್ಚ್ ಇಪ್ಪತ್ತರಿಂದ ಏಪ್ರಿಲ್ ಹತ್ತರವರೆಗೂ ಕೂಡ ಎಂಟನೇ ಕಂತಿನ ಹಣವನ್ನು ಫಲಾನುಭವಿಗಳ ಖಾತೆಗೆ ಜಮಾ ಮಾಡಲಾಗಿತ್ತು. ಒಂದೊಂದು ನಿಗದಿ ಜಿಲ್ಲೆಗಳಿಗೂ ಕೂಡ ಒಂದೊಂದು ನಿಗದಿ ದಿನಗಳಲ್ಲಿ ಬಿಡುಗಡೆ ಮಾಡಿದೆ ಸರ್ಕಾರ. ಆ ಫಲಾನುಭವಿಗಳಿಗೆ ಹಣವನ್ನು ಕೂಡ ಅವರ ಖಾತೆಯಲ್ಲಿ ಜಮಾ ಮಾಡಿದೆ ಸರ್ಕಾರ. ಅದೇ ರೀತಿ ಪ್ರಸ್ತುತ ತಿಂಗಳಿನಲ್ಲಿಯೂ ಕೂಡ ಒಂಬತ್ತನೇ ಕಂತಿನ ಹಣವನ್ನು ಚುನಾವಣೆ ಮುಂಚಿತವಾಗಿಯೇ ಬಿಡುಗಡೆ ಮಾಡಿ ಎಲ್ಲರ ಖಾತೆಗೂ ಕೂಡ ಹಣವನ್ನು ಜಮಾ ಮಾಡುತ್ತಿದೆ. ನೀವು ಕೂಡ ಪ್ರಸ್ತುತ ದಿನಗಳಲ್ಲಿ ಎಲ್ಲ ಕಂತಿನ ಹಣವನ್ನು ಕೂಡ ಪಡೆದಿದ್ದೀರಿ ಎಂದರೆ ನಿಮಗೂ ಕೂಡ ಒಂಬತ್ತನೇ ಕಂತಿನ ಹಣ ಬಂದಿದೆ ಎಂದರ್ಥ. ಒಟ್ಟು ಹದಿನಾಲ್ಕು ಜಿಲ್ಲೆಗಳಿಗೆ ಮಾತ್ರ ಒಂಬತ್ತನೇ ಕಂತಿನ ಹಣವನ್ನು ಬಿಡುಗಡೆ ಮಾಡಲಾಗಿದೆ. ಆ ಹದಿನಾಲ್ಕು ಜಿಲ್ಲೆಗಳಲ್ಲಿ ನಿಮ್ಮ ಜಿಲ್ಲೆ ಕೂಡ ಸೇರಿಕೊಂಡಿದ್ದರೆ ನಿಮಗೂ ಕೂಡ ಹಣ ಬಂದಿರುತ್ತದೆ. ಹದಿನಾಲ್ಕು ಜಿಲ್ಲೆ ಯಾವುದು ಎಂಬುದನ್ನು ವಿಡಿಯೋದಲ್ಲಿ ತಿಳಿದುಕೊಳ್ಳಿರಿ. ಗೃಹಲಕ್ಷ್ಮಿಯರ ಖಾತೆಗೆ ಒಂಬತ್ತನೇ ಕಂತಿನ ಹಣ ಜಮಾ ಆಗಿದೆ. ಹೌದು ಸ್ನೇಹಿತರೆ, ಈಗಾಗಲೇ ಲಕ್ಷಾಂತರ ಜನರಿಗೆ ಒಂಬತ್ತನೇ ಕಂತಿನ ಹಣ ಕೂಡ ಬಿಡುಗಡೆಯಾಗಿದೆ. ಏಪ್ರಿಲ್ ಹತ್ತೊಂಬತ್ತನೇ ತಾರೀಕಿನಿಂದ ಎಲ್ಲರ ಖಾತೆಗೂ ಕೂಡ ಒಂಬತ್ತನೇ ಕಂತಿನ ಹಣ ಹೋಗಿದೆ. ಎಲ್ಲರಿಗೂ ಕೂಡ ಈ ಒಂದು ಮಾಹಿತಿ ತಿಳಿದಿಲ್ಲ, ಅಥವಾ ಬಂದಿದ್ದರೂ ಕೂಡ ಅವರು ಬೇರೆ ಕಂತಿನ ಹಣ ಇರಬಹುದು ಎಂದು ಅಂದುಕೊಂಡಿರುತ್ತಾರೆ. ಆದರೆ ಅದು ಒಂಬತ್ತನೇ ಕಂತಿನ ಹಣವಾಗಿರುತ್ತದೆ. ಆ ಒಂಬತ್ತನೇ ಕಂತಿನ ಹಣ ಬಂದಿದೆಯೋ ಬಂದಿಲ್ಲವೋ ಎಂಬುದನ್ನು ನೀವು ಫೋನಿನಲ್ಲಿಯೇ ಚೆಕ್ ಮಾಡಿಕೊಳ್ಳಬಹುದು. ಹದಿನಾಲ್ಕು ಜಿಲ್ಲೆಗಳಿಗೆ ಬಿಡುಗಡೆಯಾಯಿತು ಒಂಬತ್ತನೇ ಕಂತಿನ ಹಣ. ಆ ಜಿಲ್ಲೆಗಳು ಯಾವುವು ಎಂದರೆ ಕೋಲಾರ, ತುಮಕೂರು, ಚಿಕ್ಕಬಳ್ಳಾಪುರ, ಬೆಂಗಳೂರು ಕೇಂದ್ರ ಹಾಗೂ ಬೆಂಗಳೂರು ಉತ್ತರ, ಬೆಂಗಳೂರು ಗ್ರಾಮಾಂತರ, ಮೈಸೂರು, ಚಿತ್ರದುರ್ಗ, ಮಂಡ್ಯ, ಚಾಮರಾಜನಗರ ಹಾಗೂ ಹಾಸನ, ಚಿಕ್ಕಬಳ್ಳಾಪುರ, ದಕ್ಷಿಣ ಕನ್ನಡ ಮತ್ತು ಬೆಂಗಳೂರು ದಕ್ಷಿಣ, ಉಡುಪಿ ಈ ಜಿಲ್ಲೆಗಳ ಫಲಾನುಭವಿಗಳಿಗೆ ಹಣ ಜಮಾ ಆಗಿದೆ. ಗೃಹಲಕ್ಷ್ಮಿ ಯೋಜನೆಯ ಡಿ ಬಿ ಟಿ ಸ್ಟೇಟಸನ್ನು ಚೆಕ್ ಮಾಡುವ ವಿಧಾನ ಹೀಗಿದೆ ನೋಡಿ. ಮೊದಲಿಗೆ ಎಲ್ಲ ಅಭ್ಯರ್ಥಿಗಳು ಕೂಡ D B T mobile application ಅನ್ನು ಪ್ಲೇಸ್ಟೋರ್ನಲ್ಲಿ ಡೌನ್ಲೋಡ್ ಮಾಡಿಕೊಳ್ಳಬೇಕು. ಡೌನ್ಲೋಡ್ ಮಾಡಿಕೊಂಡ ಬಳಿಕ ಡಿ ಬಿ ಟಿ ಮೊಬೈಲ್ ಅಪ್ಲಿಕೇಶನನ್ನು ಓಪನ್ ಮಾಡಿಕೊಳ್ಳಿ.
ಓಪನ್ ಮಾಡಿಕೊಂಡ ನಂತರ ಲಾಗಿನ್ ಆಗಬೇಕು. ಎಂ ಪಿನ್ ಬಳಸಿಕೊಂಡು ಲಾಗಿನ್ ಪ್ರಕ್ರಿಯೆಯನ್ನು ಕೂಡ ಮುಗಿಸಿಕೊಳ್ಳಿ. ನಂತರ ಹೊಸ ಪುಟ ತೆರೆಯುತ್ತದೆ. ಅಲ್ಲಿ ನೀವು ಸೆಲೆಕ್ಟ್ ಮಾಡಿಕೊಂಡಿರುವಂತಹ ಭಾಷೆಯಲ್ಲಿಯೇ ಪಾವತಿ ಸ್ಥಿತಿ ಇಂಗ್ಲಿಷ್ ಭಾಷೆಯನ್ನು ಆಯ್ಕೆ ಮಾಡಿಕೊಂಡಿದ್ದರೆ ಪೇಮೆಂಟ್ ಸ್ಟೇಟಸ್ ಎಂಬುದು ಕಾಣುತ್ತದೆ. ಅದರ ಮೇಲೆ ಕ್ಲಿಕ್ಕಿಸಿ. ಆನಂತರ ಎಲ್ಲ ಸರ್ಕಾರಿ ಯೋಜನೆಯ ಸ್ಟೇಟಸ್ಗಳನ್ನು ಕೂಡ ಇಲ್ಲಿ ನೋಡುತ್ತೀರಿ. ನೀವು ಯಾವ ಯೋಜನೆಯ ಸ್ಟೇಟಸ್ ಅನ್ನು ನೋಡಲು ಬಯಸುತ್ತೀರೋ ಆ ಯೋಜನೆಯ ಹೆಸರನ್ನು ಆಯ್ಕೆ ಮಾಡಿಕೊಳ್ಳಿ. ಆಯ್ಕೆ ಮಾಡಿಕೊಂಡ ನಂತರವೇ ಎಲ್ಲ ಕಂತಿನ ಹಣ ಕೂಡ ನಿಮ್ಮ ಮುಂದೆ ಕಾಣುತ್ತದೆ. ಎಷ್ಟು ಹಣ ಪ್ರತಿ ತಿಂಗಳು ಜಮಾ ಆಗಿದೆ, ಯಾವ ಕಂತಿನ ಹಣ ನಿಮ್ಮ ಖಾತೆಗೆ ಬಂದಿದೆ ಎಂಬುದು ಕೂಡ ಇಲ್ಲಿಯೇ ಇರುತ್ತದೆ. ಇದುವರೆಗೂ ಎಲ್ಲ ಕಂತಿನ ಹಣ ಬಂದಿದೆ, ಆದರೆ ಇನ್ನೂ ಕೂಡ ಒಂಬತ್ತನೇ ಕಂತಿನ ಹಣ ಬಂದಿಲ್ಲದವರು ಈ ತಿಂಗಳಿನಲ್ಲಿಯೇ ನಿಮ್ಮ ಖಾತೆಗೂ ಕೂಡ ಹಣ ಜಮಾ ಆಗುತ್ತದೆ. ಯಾವುದೇ ರೀತಿಯ ಆತಂಕ ಭಯ ಬೇಡ, ಹಣ ಜಮಾ ಆಗುತ್ತದೆಯೋ ಇಲ್ಲವೋ ಎಂದು. ಎಲ್ಲ ಫಲಾನುಭವಿಗಳಿಗೂ ಕೂಡ ಒಂಬತ್ತನೇ ಕಂತಿನ ಹಣ ಇದೇ ತಿಂಗಳಿನಲ್ಲಿಯೇ ಜಮಾ ಆಗುತ್ತದೆ. ಇದುವರೆಗೂ ಗೃಹಲಕ್ಷ್ಮಿ ಯೋಜನೆ ಕಡೆಯಿಂದ ಹಣ ಜಮಾ ಆಗದೇ ಇದ್ದವರು ನಮ್ಮ ಹಿಂದಿನ ವಿಡಿಯೋಗಳಲ್ಲಿ ಕೂಡ ನೋಡಬಹುದು. ಎಲ್ಲ ಮಾಹಿತಿಯೂ ಕೂಡ ಆ ಒಂದು ವಿಡಿಯೋದಲ್ಲಿ ತಿಳಿಸಲಾಗಿದೆ. ಏಕೆ ಹಣ ಬಂದಿಲ್ಲ ಎಂಬುದು ಕೂಡ ಆ ಒಂದು ಮಾಹಿತಿಯಲ್ಲಿ ಲಭ್ಯವಿರುತ್ತದೆ. ವಿಡಿಯೋವನ್ನು ನೋಡಿ. ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿದ್ದಕ್ಕೆ ಧನ್ಯವಾದಗಳು. ಇದೇ ರೀತಿಯ ಯೋಜನೆಗಳ ಬಗ್ಗೆ ಮಾಹಿತಿಯನ್ನು ಪಡೆಯಲು ನಮ್ಮ Toptalker ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.